ನಮಸ್ಕಾರ ಸ್ನೇಹಿತರೆ, welcome back Time Pass Tech Adda, ಸತ್ಯ ಮಾಹಿತಿಗಳನ್ನು ತಲುಪಿಸುವ ನಮ್ಮ ಚಾನೆಲ್ಗೆ. ಇವತ್ತಿನ ಎಪಿಸೋಡ್ ಒಂದು ಹಾಟ್ ಮತ್ತು ಕುತೂಹಲಕಾರಿ ಪ್ರಶ್ನೆ: ಜೇನುತುಪ್ಪ ಹಾಕಿ ಓರಲ್ ಸೆಕ್ಸ್ ಮಾಡಬಹುದಾ? ಈ ಪ್ರಶ್ನೆ ಬಹಳ ಜನ ಕೇಳೋದು ಸಹಜ. ಆದರೆ ಇದಕ್ಕೆ ಉತ್ತರ ನೀಡೋಕೆ ನಾವು ವೈಜ್ಞಾನಿಕ ಮತ್ತು ಆರೋಗ್ಯ ದೃಷ್ಟಿಕೋನದಿಂದ ನೋಡುವುದು ಬಹಳ ಮುಖ್ಯ. ಜೇನುತುಪ್ಪ, ಹನಿ ಅಂದರೆ ಏನು? ಜೇನುತುಪ್ಪ ಒಂದು ನೈಸರ್ಗಿಕ ಉತ್ಪನ್ನ. ಇದರಲ್ಲಿರುವ ಆಹಾರ ಮೌಲ್ಯ, ಆಂಟಿಬ್ಯಾಕ್ಟೀರಿಯಲ್ ಗುಣಧರ್ಮಗಳು ಇವು ನಮಗೆ ತಿಳಿದಿದೆ. ಇದು ಆಹಾರದಲ್ಲಿ ಹೆಚ್ಚು ಉಪಯೋಗವಾಗುತ್ತೆ. ಕೆಲವೊಮ್ಮೆ ಚರ್ಮದ ಮೇಲೆ ಹಚ್ಚಲು ಸಹ ಬಳಸುತ್ತಾರೆ. ಆದರೆ ಜೇನುತುಪ್ಪವನ್ನು ಲೈಂಗಿಕ ಕ್ರಿಯೆಗಳಲ್ಲಿ ಬಳಸೋದ್ರಲ್ಲಿ ಜಾಗ್ರತೆ ಅಗತ್ಯ. ಓರಲ್ ಸೆಕ್ಸ್ನಲ್ಲಿ ಜೇನುತುಪ್ಪ ಬಳಕೆ ಸೇಫ್ನಾ? 1. ಮಿತಿ ಮೀರದ ಬಳಕೆ. ಜೇನುತುಪ್ಪವನ್ನು ಕಡಿಮೆ ಪ್ರಮಾಣದಲ್ಲಿ ಸಾಫ್ಟ್ ಫೋರ್ಪ್ಲೇ ಅಥವಾ ಸೆನ್ಶುವಲ್ ಮೊಮೆಂಟ್ಗಳಲ್ಲಿ ಬಳಸೋದು ಕೆಲವರಿಗೆ ಸ್ವೀಟ್ ಎಕ್ಸ್ಪೀರಿಯನ್ಸ್ ಆಗಬಹುದು. ಆದರೆ ಇದನ್ನು ಹೆಚ್ಚು ಪ್ರಮಾಣದಲ್ಲಿ ಅಥವಾ ಒಳಾಂಗಿಕಾಂಗಗಳ ಬಳಿ ಹೆಚ್ಚಿನ ಸಮಯ ಇರೋ ರೀತಿಯಲ್ಲಿ ಬಳಸೋದು ಶಿಫಾರಸು ಅಲ್ಲ. 2. ವೈಜ್ಞಾನಿಕ ದೃಷ್ಟಿಕೋನ. ಜೇನುತುಪ್ಪ ಸ್ಟಿಕ್ಕಿ ಆಗಿರುತ್ತೆ. ಇದು ನಿಮ್ಮ ಪಾರ್ಟ್ನರ್ನ ಜೆನೈಟಲ್ಸ್ ಮೇಲೆ ಲೇಪವಾಗಿ ಬಿಡಬಹುದು. ಈ ಮೂಲಕ ಬ್ಯಾಕ್ಟೀರಿಯಾ ವೃದ್ಧಿ ಆಗಬಹುದು. ಮಹಿಳೆಯರ ಯೋನಿಯಲ್ಲಿ ಇಂಬ್ಯಾಲೆನ್ಸ್ ಆಗಿ ಇನ್ಫೆಕ್ಷನ್ ಸಂಭವಿಸಬಹುದು. 3. ಕಂಡಮ್ ಬಳಕೆದಾರರಿಗೆ ಎಚ್ಚರಿಕೆ. ಜೇನುತುಪ್ಪದಲ್ಲಿ ಸುಗರ್ ಕಂಟೆಂಟ್ ಕಂಡಮ್ಗೆ ಹಾನಿಕರವಾಗಬಹುದು. ಇದು ಕಂಡಮ್ ಒಡೆದು ಹೋಗೋ ಅಪಾಯವಿದೆ. ಎಚ್ಚರಿಕೆ ಮತ್ತು ಸಲಹೆಗಳು. ಜೇನುತುಪ್ಪ ಅಥವಾ ಇತರೆ ಆಹಾರ ಪದಾರ್ಥಗಳನ್ನು ಲೈಂಗಿಕ ಕ್ರಿಯೆಗಳಲ್ಲಿ ಬಳಸುವ ಮುನ್ನ ನಿಮ್ಮ ಪಾರ್ಟ್ನರ್ಗೆ ಕಂಫರ್ಟೇಬಲ್ ಇದೆಯಾ ಅಂತ ಕೇಳಿಕೊಳ್ಳಿ. ಯಾವಾಗಲೂ ಹೈಜೀನ್ ಕಾಪಾಡಿಕೊಳ್ಳಿ. ಜೇನುತುಪ್ಪ ಬಳಸಿ ಆಗಲೇ ಓರಲ್ ಸೆಕ್ಸ್ ಮಾಡ್ತಾ ಇದ್ದೀರಿ ಅಂದ್ರೆ ತಕ್ಷಣವೇ ವಾರ್ಮ್ ವಾಟರ್ ಅಥವಾ ವೆಟ್ ವೈಪ್ಸ್ನಿಂದ ಸ್ವಚ್ಛ ಮಾಡೋದು ಉತ್ತಮ. ಯಾವುದೇ ಕೆರಟೆ, ಜ್ವರ ಅಥವಾ ಹಾಲೋಗಟ್ಟಿದ ಅವಸ್ಥೆ ಇದ್ದರೆ ಇದು ಅವಾಯ್ಡ್ ಮಾಡೋದು ಉತ್ತಮ. ಹೌದು, ಜೇನುತುಪ್ಪ ಹಾಕಿ ಓರಲ್ ಸೆಕ್ಸ್ ಮಾಡಬಹುದು. ಆದರೆ ಅದು ನಿಯಮಿತವಾಗಿ ಸ್ವಲ್ಪ ಮಾತ್ರೆಯಲ್ಲಿ ಪಾರ್ಟ್ನರ್ ಕಂಫರ್ಟೇಬಲ್ ಇದ್ದಾಗ ಮಾತ್ರ. ಕ್ಲೀನ್ಲಿನೆಸ್, ಕಮ್ಯುನಿಕೇಶನ್ ಅಂಡ್ ಕನ್ಸೆಂಟ್ ಈ ಮೂರು ಸಹಜವಾಗಿ ಪಾಲಿಸಿದರೆ ನಿಮ್ಮ ಲೈಂಗಿಕ ಜೀವನ ಮತ್ತಷ್ಟು ಸುಂದರವಾಗಬಹುದು. ಇಂಥ open minded, scientific based videos ನೋಡಬೇಕೇ? Like, share ಮತ್ತು ಸಬ್ಸ್ಕ್ರೈಬ್ ಮಾಡಿ ಕಾಮ ಕಥೆಗಳು ಚಾನೆಲ್ಗೆ. ಹೆಚ್ಚಿನ ಪ್ರಶ್ನೆಗಳಿದ್ದರೆ ಕೆಳಗೆ ಕಾಮೆಂಟ್ ಮಾಡಿ. ನಾವು ನಿಮ್ಮ ಪ್ರಶ್ನೆಗೆ ಮುಂದಿನ ಎಪಿಸೋಡಿನಲ್ಲಿ ಉತ್ತರ ಕೊಡ್ತೀವಿ.